ರಾಜಕಾರಣಕ್ಕೆ ಬಂದಿರುವಂತ ಮೂಲ ಉದ್ದೇಶ ಈ ಕುಟುಂಬ ರಾಜಕಾರಣ ವ್ಯವಸ್ಥೆನ ಒಡೆದಾಕಿ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಸಂಪತ್ತಿನ ವಿಕೇಂದ್ರೀಕರಣ ಆಗಬೇಕು, ಅವಕಾಶಗಳ ವಿಕೇಂದ್ರೀಕರಣ ಆಗಬೇಕು. ನಿಮಗೆ ಸಿಗಬೇಕಾದಂಥ ಸವಲತ್ತುಗಳು ಪ್ರತಿಯೊಬ್ಬ ಬಡ ವ್ಯಕ್ತಿಗೂ ಸಿಗಬೇಕು. ಬಡವರ ಮಕ್ಕಳು ಬೆಳಿಬೇಕು, ಬಡವರ ಮಕ್ಕಳು I A S ಅಧಿಕಾರಿಗಳಾಗಬೇಕು, ಬಡವರ ಮಕ್ಕಳು ಕೂಡ ಮುಂದೊಂದಿನ ರಾಜಕೀಯ ನಾಯಕರಾಗಬೇಕು ಅನ್ನೋ ಒಂದು ಬಹಳ ಮಹತ್ವಾಕಾಂಕ್ಷೆಯಿಂದ ಇವತ್ತು ರಾಜಕಾರಣಕ್ಕೆ ಬಂದಿದ್ದೀನಿ. ಹೋರಾಟ ಮುಂದುವರಿತದೆ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ಮನೇಲಿ ಕುಂತಿಲ್ಲ, ಹಳ್ಳಿ ಹಳ್ಳಿ ಓಡಾಡ್ತಾ ಇದ್ದೀನಿ, ಕರ್ನಾಟಕದ ತುಂಬ ಕೂಡ. ಮುಂದೊಂದಿನ ಕರ್ನಾಟಕದಲ್ಲಿ ಕ್ರಾಂತಿ ಆಗೋದು ಸತ್ಯ, ಕ್ರಾಂತಿ ಆಗೇ ಆಗ್ತದೆ. ನೂರಾರು ನಾಯಕರು ಜನ ಹುಟ್ಟಿದ ಮೇಲೆ ಶಾಮನೂರ್ ಶಿವಶಂಕರಪ್ಪನವರಂತ ಕಟ್ಟಿದಂಥ ವ್ಯವಸ್ಥೆ ಛಿದ್ರ ಆಗ್ತದೆ. ಆ ವ್ಯವಸ್ಥೆ ದೇಶದ ಮೂಲೆ ಮೂಲೆನಲ್ಲಿದೆ ಇವತ್ತು. ಕುಟುಂಬ ರಾಜಕಾರಣದ ಕೇವಲ davanagere ಅಲ್ಲ, ದೇಶದ ಮೂಲೆ ಮೂಲೆನಲ್ಲಿದೆ. ಅದು ಯಾವಾಗ ಒಡೆದು ಹೋಗ್ತದೆ ಅವಾಗ ನೀವೆಲ್ಲರೂ ಶ್ರೀಮಂತರಾಗ್ತೀರಿ. ನೀವೆಲ್ಲ ಶ್ರೀಮಂತರಾದ್ಮೇಲೆ ನಮಗೆ ಪುಣ್ಯ ಬರ್ತದೆ, ನಮಗೂ ಕೂಡ ಅಧಿಕಾರ ಸಿಗ್ತದೆ.